ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನಾನು ಭಾರತದ ಮಹಾನ್ ಸಂತ, ದಲಿತರ ಉದ್ಧಾರಕ, ಜ್ಞಾನಿ, ಚಿಂತಕರಾದಂತಹ ಶ್ರೀ ಶ್ರೀ ಬ್ರಹ್ಮರ್ಷಿ ನಾರಾಯಣ ಗುರುಗಳ ಬಗ್ಗೆ ಮಾತನಾಡ್ತಾ ಇದ್ದೇನೆ. ನನ್ನ ಪಾಲಿಗಿದು ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಛತ್ರಪತಿ ಶಿವಾಜಿ ಮಹಾರಾಜರ ನಂತರ ಹಿಂದೂ ಧರ್ಮ ಇವತ್ತಿಗೂ ಕೂಡ ಭಾರತದಲ್ಲಿ ಅಸ್ತಿತ್ವದಲ್ಲಿ ಇದೆ ಅಂತಂದರೆ ಅದಕ್ಕೆ ಕಾರಣ ಇಬ್ಬರು ಮಹಾನ್ ವ್ಯಕ್ತಿಗಳು ಅಂಥೇಳಿ ನನ್ನ ಅನಿಸಿಕೆ. ಒಬ್ಬರು ಸ್ವಾಮಿ ವಿವೇಕಾನಂದರು, ಮತ್ತೊಬ್ಬರು ಶ್ರೀ ಶ್ರೀ ಬ್ರಹ್ಮರ್ಷಿ ನಾರಾಯಣ ಗುರುಗಳು. ಬ್ರಹ್ಮರ್ಷಿ ನಾರಾಯಣ ಗುರುಗಳು ಹುಟ್ಟಿದ್ದು ದೇವರ ನಾಡು ಅಂತ ಕರೆಸಿಕೊಳ್ಳುವಂತಹ ಕೇರಳದ ತಿರುವನಂತಪುರದ ಚಂಬಳಂದಿ ಎನ್ನುವಂತಹ ಪುಟ್ಟ ಗ್ರಾಮದಲ್ಲಿ, ಅತ್ಯಂತ ಬಡತನದ ಈಳವ ಸಮುದಾಯದಲ್ಲಿ ಹುಟ್ಟಿದಂತಹ ನಾರಾಯಣ ಗುರುಗಳು ಶೋಷಿತರ, ನೊಂದವರ, ಬಡವರ ಪಾಲಿನ ಬೆಳಕಾಗಿ ಹುಟ್ಟಿ ಬಂದಂಥವರು. ಇವರ ತಂದೆ ಮಾಡಾನ್ ಆಶಾನ್ ಅವರು ಸಂಸ್ಕೃತ ಶ್ಲೋಕಗಳನ್ನು ಆ ಹಳ್ಳಿಯ ಜನರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಓದಿ ಹೇಳುವಂತಹ ಶಿಕ್ಷಕರಾಗಿದ್ದರು. ಮತ್ತು ಅವರು ಕೃಷಿಕರು ಕೂಡ ಆಗಿದ್ದರು, ಒಬ್ಬ ಆಯುರ್ವೇದದ ವೈದ್ಯರು ಕೂಡ ಆಗಿರ್ತಾರೆ. ಆಶಾನ್ ಅಂದರೆ ಕೇರಳದಲ್ಲಿ ಗುರು ಅಂತ ಅರ್ಥ. ಆದ್ದರಿಂದಲೇ ಅವರಿಗೆ ಮಾಡಾನ್ ಆಶಾನ್ ಅಂತ ಸೇರ್ಕೊಳ್ಳುತ್ತದೆ. 4 ಜನ ಹೆಣ್ಣು ಮಕ್ಕಳ ನಂತರ ಹುಟ್ಟಿದಂತಹ ನಾರಾಯಣ ಗುರುಗಳಿಗೆ ಎಲ್ಲ ಪ್ರೀತಿಯಿಂದ ಕರೆಯುವಂಥದ್ದು ನಾಣು ಅಂತಾಗಿತ್ತು. ಸ್ನೇಹಿತರೆ, ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ. ಭಗವದ್ಗೀತೆಯ ಆ ಶ್ಲೋಕ ಬಹಳ ಅದ್ಭುತವಾದಂಥ ಅರ್ಥವನ್ನು ಹೊಂದಿರುವಂಥದ್ದು. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಯಾವತ್ತು ಧರ್ಮಕ್ಕೆ ಸಂಕಟ ಬರುತ್ತೋ, ಧರ್ಮಕ್ಕೆ ಅಪಾಯ ಬರುತ್ತೋ, ಮತ್ತೆ ಮತ್ತೆ ನಾನು ಹುಟ್ಟುತ್ತೇನೆ, ಯುಗ ಯುಗದಲ್ಲೂ ಕೂಡ ಅವತಾರ ತಾಳತೇನೆ ಅಂತ ಹೇಳಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದಂತಹ ಮಾತು. ಬಹುಶಃ ಧರ್ಮಕ್ಕೆ ಯಾವತ್ತು ಯಾವತ್ತು ಸಮಸ್ಯೆ ಬರುತ್ತೋ ಆಗ ಎಲ್ಲ ದಾರ್ಶನಿಕರ ಭಗವಂತನ ಅವತಾರ ಆಗಿದೆ. ಬಹುಶಃ ನನ್ನ ದೃಷ್ಟಿಯಲ್ಲಿ ನಾರಾಯಣ ಗುರುಗಳು ಮತ್ತು ಸ್ವಾಮಿ ವಿವೇಕಾನಂದರು ಇಬ್ಬರೂ ಕೂಡ ಆ ಪರಮಾತ್ಮನ, ಶ್ರೀಕೃಷ್ಣ ಪರಮಾತ್ಮನ ಅವತಾರ ಅಂತ ನಾನು ಭಾವಿಸ್ತೇನೆ. ನಾರಾಯಣ ಗುರುಗಳು ಹುಟ್ಟಿದಂತಹ ಸಂದರ್ಭದಲ್ಲಿರುವಂತಹ ಕೇರಳಕ್ಕೂ ಇವತ್ತಿನ ಕೇರಳಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಸ್ನೇಹಿತರೆ, 1856ನೇ ಇಸ್ವಿ ಅಂತಂದರೆ ಅದು ಸಿಪಾಯಿ ದಂಗೆಯ ಕಾಲ. ಬ್ರಿಟಿಷರ ಅಟ್ಟಹಾಸ, ಸಾಮ್ರಾಜ್ಯಶಾಹಿ ಬ್ರಿಟಿಷರ ಅಟ್ಟಹಾಸ ಆಗಲೇ ಮುಗಿಲು ಮುಟ್ಟಿತ್ತು. ಸಮಾಜದ ಮೇಲ್ವರ್ಗದವರ ದರ್ಪ ಮತ್ತು ಅಹಂಕಾರದಿಂದ ಏನು ಬಡವರ ಮೇಲೆ ಆಗ್ತಾ ಇರುವಂತಹ ದಬ್ಬಾಳಿಕೆ ಮತ್ತು ಶೋಷಿತರ ನೋವಿನ ಕಾಲ ಅದು. ಮೇಲ್ವರ್ಗದ ಜನರಿಂದ ಯಾರು ಶೋಷಣೆ ಒಳಗಾಗ್ತಾರೋ ಅವರನ್ನು ನಿಧಾನವಾಗಿ ಹತ್ತಿರಕ್ಕೆ ಹೋಗಿ ಅವರನ್ನು ಕ್ರಮೇಣವಾಗಿ ಕ್ರಿಶ್ಚಿಯನ್ ಮಿಷನರಿಗಳು ಆಗಲೇ ಅವರನ್ನು ಮತಾಂತರ ಮಾಡ್ತಾಯಿದ್ರು, ಪ್ರಾರಂಭ ಮಾಡ್ತಾಯಿದ್ರು. ಇಂತಹ ಸಂದರ್ಭದಲ್ಲಿ ಹಿಂದೂ ಧರ್ಮದ ಶೋಷಣೆ ಒಳಪಟ್ಟು ಎಷ್ಟೋ ಸಾವಿರಾರು ಜನ ಆಗಲೇ ಕ್ರಿಶ್ಚಿಯನ್ ಧರ್ಮದ ಆಮಿಷಕ್ಕೆ ಒಳಪಟ್ಟು ನಿಧಾನವಾಗಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡಿದ್ದರು. ಇಂತಹ ಸಂದರ್ಭದಲ್ಲಿ ಭಗವಂತ ಸ್ವಾಮಿ ವಿವೇಕಾನಂದರ ಮತ್ತು ಬ್ರಹ್ಮರ್ಷಿ ನಾರಾಯಣ ಗುರುಗಳ ಅವತಾರ ಎತ್ತಿ ಬಂದು ಸಮಾಜದ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿ ಹಿಂದೂ ಸಮಾಜವನ್ನು ಒಗ್ಗೂಡಿಸಿ ಭಾರತ ಇವತ್ತಿನ ದಿವಸ ಬಲಿಷ್ಠವಾಗಿರಲಿಕ್ಕೆ ಕಾರಣಕರ್ತನಾಗಿದ್ದಾನೆ ಎಂಬಂಥದ್ದು ನನ್ನ ಅನಿಸಿಕೆ. ಭಾರತಕ್ಕೆ ನಿಜಕ್ಕೂ ಕೂಡ ಪಾಕಿಸ್ತಾನ ಶತ್ರು ಅಲ್ಲ, ಚೀನಾ ಶತ್ರು ಅಲ್ಲ. ನಿಜವಾದ ಶತ್ರು ಅಂತಂದರೆ ಅದು ನಮ್ಮ ಜಾತೀಯತೆ, ಅಸ್ಪೃಶ್ಯತೆ. ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋಗಬೇಕಾದ್ರೆ ನಮ್ಮ ತಲೆಯಲ್ಲಿ ಹಾಕೋದ್ರು. ಇವತ್ತಿಗೂ ಕೂಡ 2025ರಲ್ಲೂ ಕೂಡ ನಾವು ಜಾತೀಯತೆಯನ್ನು ಹೇಳ್ಕೊಂಡು, ಜಾತಿನ ಹೇಳ್ಕೊಂಡು, ಅವನ ಮೇಲು ಇವನು ಕೀಳು ಅಂತ ಹೇಳ್ಕೊಂಡು ಬಡಿದಾಡ್ತಾ ಇದ್ದೇವೆ. ಇದರಿಂದಾಗೇ ನಾವು ಛಿದ್ರ ಛಿದ್ರರಾಗಿದ್ದೇವೆ. ನಾನು ಬ್ರಾಹ್ಮಣ, ನಾನು ಗೌಡ, ನಾನು ನಾಯ್ಕ, ನಾನು ಒಕ್ಕಲಿಗ, ನಾನು ನಾಯ್ಡು, ನಾನು SC ST, ನಾನು ದಲಿತ, ಆ ದಲಿತರಲ್ಲಿ ನೂರಾರು ಪಂಗಡಗಳು, ಹೀಗೆ ನಮ್ಮನ್ನು ಒಡೆದು ಆಳುವಂತಹ ಒಂದು ಕೆಟ್ಟ ಸಂಪ್ರದಾಯದಿಂದಾಗಿ ನಾವು ನಮ್ಮ ಮನಸ್ಸನ್ನು ಹಾಳು ಮಾಡಿಕೊಂಡಿದ್ದೇವೆ. ಆದರೆ ವೀಕ್ಷಕರೇ, ನಾರಾಯಣ ಗುರುಗಳು 1800 ಶತಮಾನದಲ್ಲಿ ಹುಟ್ಟಿದಂತಹ ನಾರಾಯಣ ಗುರುಗಳು ಹೇಳಿದಂತಹ ಒಂದು ಅದ್ಭುತವಾದಂತಹ ಮಾತು, ಇದನ್ನು ನಾವು ಆಚರಣೆ ಮಾಡಿದ್ವಿ ಅಂತಂದರೆ ನಿಜಕ್ಕೂ ಕೂಡ ಭಾರತ ವಿಶ್ವಗುರು ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಏನು ಹೇಳಿದ್ದಾರೆ ಗೊತ್ತಾ ಅವರು? ಅವ್ರು ಹೇಳ್ತಾರೆ, ಜಾತಿ ಹೇಳಬೇಡಿ, ಜಾತಿ ಕೇಳಬೇಡಿ, ಜಾತೀಯತೆಯನ್ನು ಮಾಡಬೇಡಿ. ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು ಮಾನವ ಕುಲಕ್ಕೆ. ಎಂತಹ ಅದ್ಭುತವಾದ ಸಂದೇಶ. ಎಲ್ಲಿಗೆ ಬಂದ್ರಿ? ನಾವ್ಯಾರಾದ್ರೂ ಅರ್ಜಿಯನ್ನು ಹಾಕೊಂಡು ಹುಟ್ಟುತ್ತೇವೆ ಹುಟ್ಟಬೇಕಾದ್ರೆ? ಇದನ್ನ ನಾರಾಯಣ ಗುರುಗಳು ಅವತ್ತೇ ಯೋಚನೆ ಮಾಡಿ ನಮ್ಮ ಸಂದೇಶವನ್ನು ಕೊಟ್ಟಿದ್ದಾರೆ. ಮದ್ಯ ಅಂದರೆ ಸಾರಾಯಿ, ಸಾರಾಯಿ ವಿಷ, ಅದನ್ನು ಮಾಡಬೇಡ, ಮಾರಬೇಡ, ಕುಡಿಯಬೇಡ. ಆಗೆಲ್ಲ ಈ ಕಳ್ಳಬಟ್ಟಿ ಮಾಡುವಂತಹ, ಸಾರಾಯಿ ತಯಾರು ಮಾಡುವಂತಹ ಕಾಲ ಅದು. ಆ ಕೇರಳದಲ್ಲಿ ಹೆಚ್ಚಾಗಿ ಅದನ್ನೇ ಮಾಡ್ತಾಯಿದ್ರು. ಜನಕ್ಕೆ ಜ್ಞಾನವನ್ನು ತುಂಬಲಿಕ್ಕಾಗಿ ಇವರ ಅವತಾರ ಆಗಿದೆ. ಅವರೆಲ್ಲರಿಗೂ ಕೂಡ ಹೇಳ್ತಾ ಇದ್ರು, ಮದ್ಯ ಅನ್ನುವಂಥದ್ದು, ಸಾರಾಯಿ ಅನ್ನುವಂಥ ವಿಷ, ಅದು ಯಾವ ಕಾರಣಕ್ಕೂ ಅದನ್ನು ತಯಾರು ಮಾಡಬೇಡಿ, ಮತ್ತು ಅದನ್ನು ಮಾರಬೇಡಿ, ಮತ್ತು ಅದನ್ನು ಕುಡಿಯಬೇಡಿ. ಇದನ್ನೇ ಮಹಾತ್ಮ ಗಾಂಧೀಜಿಯವರು ಕೂಡ ಹೇಳಿದ್ದಾರೆ. ಗುಜರಾತಲ್ಲಿ ಇವತ್ತಿಗೂ ಕೂಡ ಸಾರಾಯಿ ನಿಷೇಧ ಇದೆ. ನಮ್ಮ ರಾಜ್ಯದಲ್ಲಿ ಮಾತ್ರ ನಾವು ಸಾರಾಯಿಯನ್ನೇ ಸರ್ಕಾರದ ಪ್ರಮುಖವಾದಂಥ ಆದಾಯ ಮೂಲವನ್ನು ಮಾಡಿಕೊಂಡಿದ್ದೇವೆ. ಇಂತಹ ಹಲವಾರು ದಿವ್ಯ ಸಂದೇಶಗಳನ್ನು ಅವತ್ತೇ ನಮಗೆ ಕೊಟ್ಟಿದ್ದಾರೆ. ಇವರ ಸಾಧನೆ ಏನು, ಇವರ ಹಿನ್ನೆಲೆ ಏನು ಎನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಇನ್ನು ಮುಂದೆ ನಾನು ಈ ಕಾರ್ಯಕ್ರಮದಲ್ಲಿ ಹಂತ ಹಂತವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇದು ಒಂದು ದಿವಸದ ಕಾರ್ಯಕ್ರಮ ಅಲ್ಲ, ನಿರಂತರವಾಗಿ ಹಲವಾರು ಎಪಿಸೋಡ್ ಮಾಡಲಿಕ್ಕಿದ್ದೇನೆ. ದಲಿತೋದ್ಧಾರಕರಾದಂತಹ ದಿವ್ಯ ಚೇತನ ನಾರಾಯಣ ಗುರುಗಳು, ಇವರ ಚಿಂತನೆಗಳು ಬಸವಣ್ಣನವರ ಚಿಂತನೆಗಳು ಹೋಲಿಕೆಯಾಗುತ್ತದೆ. ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎನ್ನುವಂತಹ ತತ್ವವನ್ನು ಸಾರುವುದರೊಂದಿಗೆ ಶಿಕ್ಷಣ ಪಡೆದು ಸ್ವತಂತ್ರರಾಗಿರಿ ಎಂಬಂಥ ಹಣೆಪಟ್ಟಿ ಕಟ್ಟಿಕೊಂಡು ಶೋಷಿತರನ್ನು ಸಂಘಟಿಸುವುದರ ಮೂಲಕ ಅವರ ಬಾಳಿಗೆ ಆರದ ಬೆಳಕನ್ನು ತೋರಿಸಿದಂಥವರು ನಾರಾಯಣ ಗುರುಗಳು. ಬಸವಣ್ಣನವರ ಹಾಗೂ ಇವರ ಸಮಯಾವಧಿ 7 ಶತಮಾನದ ಅಂತರವಿದೆ. ಬಾಲ್ಯ ಕೇವಲ ಆನಂದಕ್ಕಲ್ಲ, ಅದು ಆಟಕ್ಕಲ್ಲ, ಅದು ಜ್ಞಾನಾಭಿವೃದ್ಧಿಯ ಪರ್ವಕಾಲ ಎಂಬುದನ್ನು ನಾರಾಯಣ ಗುರುಗಳು ಪ್ರತಿಪಾದನೆ ಮಾಡಿದರು. ಅಹಿಂಸಾ ಪರಮೋ ಧರ್ಮ ಎನ್ನುತ್ತಾ ಸತ್ಯದ ಮಾರ್ಗ ಹಿಡಿದು ಬಾಲ್ಯದ ದಿನಗಳನ್ನು ಜ್ಞಾನಾರ್ಚನೆಗಾಗಿ ವ್ಯಯಿಸಿದ್ದಾರೆ. ಮದ್ಯ ಸೇವನೆ ಮತ್ತು ಅಸ್ಪೃಶ್ಯತೆ ಇವೆರಡೂ ಕೂಡ ಸಮಾಜದ ಮಹಾದೊಡ್ಡ ಪಿಡುಗು. ಅದರಲ್ಲೂ ಕೂಡ ದಲಿತರನ್ನ ಅಂಧಕಾರದಲ್ಲಿ ಇಡಲಿಕ್ಕೆ ಇದು ದೊಡ್ಡ ಪಿಡುಗಾಗಿದೆ ಎಂಬುದಾಗಿ ಪ್ರತಿಪಾದನೆ ಮಾಡಿದ್ದಾರೆ. ನಾರಾಯಣ ಗುರುಗಳು ಪ್ರಪಂಚಕ್ಕೆ ಸಾವಿರಾರು ಮಹಾ ಸಂದೇಶಗಳನ್ನು ಕೊಟ್ಟಿದ್ದಾರೆ. ಅದರ ಪ್ರಮುಖವಾದನ್ನು ಹೇಳ್ತಾ ಬರ್ತೇನೆ. ಕೇರಳದಲ್ಲಿ ಪ್ರಥಮವಾಗಿ ಮಹಿಳಾ ಸಮಾನತೆಯ ಪರವಾಗಿ ಧ್ವನಿ ಎತ್ತಿ ಮಹಿಳೆ ಅಬಲೆಯಲ್ಲ ಆಕೆ ಸಬಲೆ ಎನ್ನುತ್ತಾ ಮಹಿಳೆಯರ ಪಾಲಿನ ಜ್ಯೋತಿಯಾದರು. ಅರ್ಥಹೀನವಾದಂತಹ ಬಾಲ್ಯ ವಿವಾಹವನ್ನು ಖಂಡಿಸಿ ಬದುಕಿನ ಸ್ಪಷ್ಟ ಸಂಸಾರ ಮಾರ್ಗವನ್ನು ತಿಳಿಸಿಕೊಡುತ್ತಾರೆ ನಾರಾಯಣ ಗುರುಗಳು. ಅನಿಷ್ಟ ಪದ್ಧತಿಗಳಲ್ಲಿ ಒಂದಾದಂತಹ ತಾಳಿಕಟ್ಟುಂ ಎಂಬ ಸಂಪ್ರದಾಯ ವಿರೋಧಿಸಿ ಜನರಿಗೆ ಅದರ ಕೆಡುಕುಗಳನ್ನು ವಿವರಿಸುತ್ತಾರೆ. ದುಂದು ವೆಚ್ಚದ ಮದುವೆ ಸಮಾರಂಭಗಳನ್ನು ವಿರೋಧಿಸಿ ಸರಳ ಸಂಪ್ರದಾಯಯುಕ್ತ ಆಚರಣೆಯನ್ನು ನಡೆಸಲು ಕರೆ ಕೊಡುತ್ತಾರೆ ನಾರಾಯಣ ಗುರುಗಳು. ವೀಕ್ಷಕರೇ, ಇನ್ನೂ ಒಂದು ದೊಡ್ಡ ಕ್ರಾಂತಿಯನ್ನು ಅವ್ರು ಮಾಡ್ತಾರೆ.
ಇವತ್ತಿನ ದಿವಸ ಆ ಕ್ರಾಂತಿಯ ಅವಶ್ಯಕತೆ ಕೂಡ ಇದೆ. ಏನಂತಂದರೆ, ಮದ್ಯಪಾನದ ನಶೆಯಿಂದಾಗಿ ತನ್ನ ಜವಾಬ್ದಾರಿಯನ್ನು ಮರೆತಿದ್ದಂತಹ ಅಸಂಖ್ಯಾತ ಯುವಕರಿಗೆ ಆಣೆ ಪ್ರಮಾಣ ಮಾಡಿಸುವ ಮೂಲಕ ಮದ್ಯಪಾನ ತ್ಯಜಿಸುವಂತೆ ಕರೆ ಕೊಡುತ್ತಾರೆ. ಆಣೆ ಪ್ರಮಾಣದ ಮೂಲಕ ಅವರಿಗೆ ಅವರ ಜವಾಬ್ದಾರಿಯನ್ನು ತಿಳಿಸುತ್ತಾರೆ. ಈ ಮೂಲಕ ಜೀವನದ ಗುರಿ ಮತ್ತು ಉದ್ದೇಶಗಳನ್ನು ಯುವಕರಿಗೆ ತಲುಪಿಸಿ ಗ್ರಾಮೀಣ ಮಹಿಳೆಯರ ಬದುಕಿನ ಆಶಾಕಿರಣವಾದವರು ನಾರಾಯಣ ಗುರುಗಳು. ವೀಕ್ಷಕರೇ, ಕೆಲ ವರ್ಗದ ಜನರಿಗೆ ಪೂಜೆ ಮಾಡಲು ಅವಕಾಶ ಇಲ್ಲ, ಮಂದಿರ ಪ್ರವೇಶಕ್ಕೆ ಅವಕಾಶ ಇಲ್ಲ ಎಂಬುದನ್ನು ಅರಿತಂತಹ ಗುರುಗಳು, ನಾವು ಸೃಷ್ಟಿಸಿರುವುದೇ ದೇವರು, ಭಕ್ತನ ಭಕ್ತಿಗೆ ಆತ ಮೆಚ್ಚದಿರುವನೇ, ನಿತ್ಯ ಪೂಜೆ ನಡೆಯಲಿ ಸಾವಿರ ಕೈಗಳಿಂದ ಭಕ್ತಿಯ ಹೃದಯಗಳಿಂದ ಎನ್ನುತ್ತಾ ಶಿವಲಿಂಗವನ್ನು ಸ್ಥಾಪಿಸುತ್ತಾರೆ ಬ್ರಹ್ಮರ್ಷಿ ನಾರಾಯಣ ಗುರುಗಳು. ಗುರುಗಳ ಈ ನಿರ್ಧಾರವನ್ನು ಖಂಡಿಸಿದಂತಹ ಮೇಲ್ವರ್ಗದ ಜನರು ಗುರುಗಳ ಮೇಲೆ ಮಾತಿನ ಕಿಡಿ ಸವರುತ್ತಾರೆ. ಎಲ್ಲದಕ್ಕೂ ಕೂಡ ಶಾಂತವಾಗಿ ಉತ್ತರಿಸಿದಂತಹ ಗುರುಗಳು, ನಾವು ಎಂದಿಗೂ ದೇವಸ್ಥಾನಕ್ಕೆ ಪ್ರವೇಶ ಕೇಳುವುದಿಲ್ಲ, ಇದು ನಮ್ಮ ಶಿವ ಎನ್ನುವ ಶಾಂತಿಯ ಉತ್ತರದೊಂದಿಗೆ ಎಲ್ಲ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಶಿವಲಿಂಗವನ್ನು ಪೂಜಿಸುವಂತಹ ಅಧಿಕಾರ ಕೊಟ್ಟಂತಹ ಜಗತ್ತಿನ ಏಕೈಕ ಸಂತ ಬ್ರಹ್ಮರ್ಷಿ ನಾರಾಯಣ ಗುರುಗಳು. ಶೋಷಿತ ಎಲ್ಲ ವರ್ಗದ ಜನರೊಂದಿಗೆ ಸೇರಿ ಜಗತ್ತಿನ ಪ್ರಪ್ರಥಮ ಪ್ರಯೋಗವೆಂಬಂತೆ ಸಹಪಂಕ್ತಿ ಭೋಜನ ನಡೆಸಿದಂತಹ ಏಕೈಕ ಸಂತರು ಬ್ರಹ್ಮರ್ಷಿ ನಾರಾಯಣ ಗುರುಗಳು. ವೀಕ್ಷಕರೇ, ನಾರಾಯಣ ಗುರುಗಳು ಒಂದು ರಾಜ್ಯಕ್ಕೆ ಸೀಮಿತ ಅಲ್ಲ, ಒಂದು ಜಾತಿಗೆ ಸೀಮಿತ ಅಲ್ಲ. ಅವರು ಭಾರತದ ಬಹುದೊಡ್ಡ ಆಸ್ತಿ, ನಮ್ಮೆಲ್ಲರ ಪ್ರಾತಸ್ಮರಣೀಯರು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಅವರ ಬಗ್ಗೆ ಸಂಪೂರ್ಣವಾದಂತಹ ಅಧ್ಯಯನ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನಮಸ್ಕಾರ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.